ಬಾಗಲಕೋಟೆಯ ಅಬಕಾರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಬಾಗಲಕೋಟೆ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ರೂಲ್ಸ್ ಬ್ರೇಕ್ ರೂಲ್ಸ್ ಬ್ರೇಕ್ ಮಾಡಲಾಗಿದೆ. ಬೆಳ್ಳಂ ಬೆಳಗ್ಗೆ ಬಾರ್ಗಳು ಓಪನ್. ಬೆಳಗ್ಗೆಯಿಂದ ರಾಜಾರೋಷವಾಗಿ ಬಾರ್ಗಳು ಓಪನ್ ಆಗ್ತಾ ಇವೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಈ ಘಟನೆ ನಡೆದಿದೆ. ಜಮಖಂಡಿ ನಗರದಲ್ಲಿ ಹತ್ತಕ್ಕೂ ಹೆಚ್ಚು ಬಾರ್ಗಳು ರಾಜಾರೋಷವಾಗಿ ಓಪನ್ ಆಗ್ತಾ ಇವೆ. ವೈನ್ ಶಾಪ್ಗಳು ಓಪನ್ ಆಗ್ತಾ ಇವೆ. ಮದ್ಯಪ್ರಿಯರು ರಾಜಾರೋಷವಾಗಿ ಬಾರ್ಗಳತ್ತ ಮುಖ ಮಾಡ್ತಾ ಇದ್ದಾರೆ.
ರಮೇಶ್ ಬಳೋಲ್ ಗಿಡದ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ರಾಷ್ಟ್ರೀಯ ಸಂಘಟನೆ ಜಿಲ್ಲಾಧ್ಯಕ್ಷ. ನಾನು ಸುದ್ದಿಗಾರರೊಂದಿಗೆ ಹಂಚಿಕೊಳ್ಳುವ ವಿಷಯ ಏನಂದ್ರೆ, ಜಮಖಂಡಿ ನಗರದಲ್ಲಿ ಬಹಳ ಬೇಜವಾಬ್ದಾರಿತನವಾಗಿ ಸುಮಾರು ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಮದ್ಯದ ಅಂಗಡಿಗಳು ಬಹಳ ಅಷ್ಟಿ ಬೇಜವಾಬ್ದಾರಿತನದಿಂದ ನಸುಕಿನ ಜಾವವೇ ಪ್ರಾರಂಭವಾಗ್ತಾ ಇದ್ದಾವ. ಜೊತೆಗೆ ಅವಧಿ ಮುಗಿದ ನಂತರ ಸಹ ಅಂದ್ರೆ ಏನ ಹನ್ನೆರಡು ಗಂಟೆಗೆ ಅಥವಾ ಹತ್ತು ಗಂಟೆಗೆ ಅದ ಬಾರ್ ಕ್ಲೋಸಿಂಗ್ ಆಗ್ಬೇಕಲ್ಲ, ಆ ಕ್ಲೋಸಿಂಗ್ ಮಾಡ್ದೇನು ಸಹಿತ ಮಧ್ಯರಾತ್ರಿ ಹನ್ನೆರಡು ಒಂದ್ ಗಂಟೆ ತನಾನು ಮದ್ಯದ ಅಂಗಡಿಗಳು ಓಪನ್ ಇರ್ತಾವೆ ಜಮಖಂಡಿ ನಗರದಾಗ. ಈಗಾಗಲೇ ನಾನು ನನ್ನ ಸಂಘಟನೆ ಮುಖಾಂತರ ಇಲ್ಲಿ ಇರ್ತಕ್ಕಂಥ ಎಕ್ಸೈಸ್ ಆಫೀಸರ್ಗೆ ಸಾಕಷ್ಟು ಬಾರಿ ಫೋನ್ ಮುಖಾಂತರ ಆತು, ಸ್ಟ್ರೈಕ್ ಮುಖಾಂತರ ಆತು, ಒಂದು ಮನವಿ ಕೊಡೋದ್ರ ಮೂಲಕನಾತು ನಾನು ಇಲಾಖೆಯನ್ನು ಎಚ್ಚರಿಸುವಂತ ಕೆಲಸ ಮಾಡಿದ್ನಿ. ಆದ್ರೆ ಇಲ್ಲಿ ಇರ್ತಕ್ಕಂಥ ಏನು ಎಕ್ಸೈಸ್ ಅಬಕಾರಿ ಇಲಾಖೆ ಬಹಳ ಅದನ್ನು ಮುತುವರ್ಜಿ ವಹಿಸದೆ ಬಹಳ ಬೇಜವಾಬ್ದಾರಿತವಾಗಿ ಅವರು ಅದನ್ನ ನಿಷ್ಕಾಳಜಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ತಮ್ಗೆಲ್ಲ ಗೊತ್ತಿರುವ ಹಾಗೆ ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು ಖುದ್ದಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಅದಾರ, ಜೊತೆಗೆ ಬಾಗಲಕೋಟೆ ಜಿಲ್ಲೆಯವರೇ ಅದಾರ, ಜೊತೆಗೆ ಅದೇ ಇಲಾಖೆಗೆ ಸಂಬಂಧಪಟ್ಟಂತ ಒಬ್ಬ ಉಸ್ತುವಾರಿ ಸಚಿವರು ಅದಾರ. ಸೊ ಈಗಾಗಲೇ ನಾನು ಏನ್ ಎಲ್ಲಾ ಕೆಲಸನೂ ಮುಗ್ದಾವ, ನಾನು ಇನ್ನೇನು ಉಳಿದಿದ್ ಬಾಕಿ ಅಂದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಬೇಕು, ಅಥವಾ ಇಲ್ಲಿರ್ತಕ್ಕಂಥದ್ದು ಆರ್ ಬಿ ತಿಮ್ಮಾಪುರ್ ಅವರ ಮನೆಗೆ ಮನೆ ಮುಂದೆನೆ ಧರಣಿ ಮಾಡ್ತಾನೆ. ಈ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ. ಅದಕ್ಕಾಗಿ ಕೂಡಲೇ ತಾವುಗಳು ಎಚ್ಚರಿಸ್ಕೊಂಡು ಜಮಖಂಡಿ ನಗರದಲ್ಲಿ ಏನು ನಸುಕಿನ ಜಾವಗಳು ಮದ್ಯದ ಅಂಗಡಿಗಳು ಪ್ರಾರಂಭವಾಗ್ತಾ ಇದ್ದಾವ, ಅವೆಲ್ಲವೂ ಸಹ ಬಂದ್ ಆಗ್ಬೇಕು. ಸರ್ಕಾರದ ಏನ್ ಅಧಿನಿಯಮ ಐತಿ, ಸರ್ಕಾರದ ಒಂದು ಗೈಡೆನ್ಸ್ ಏನೈತಿ, ಅದ್ರ ಪ್ರಕಾರ ಬಾರ್ ಅಂಗಡಿಗಳು ಪ್ರಾರಂಭ ಆಗ್ಬೇಕು, ಅದ್ರ ಪ್ರಕಾರನೇ ಬಂದ್ ಆಗ್ಬೇಕು. ತಮ್ಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿರ್ತಕ್ಕಂಥ ಜಮಖಂಡಿ ನಗರದ ಎಷ್ಟೋ ಒಂದು ಮದ್ಯದ ಅಂಗಡಿಗಳಿಗೆ ಹಿಂಬಾಗಿಲುಗಳದಾವ. ಅಂದ್ರೆ ಅವಧಿ ಮುಗಿದ ನಂತರ ಏನ್ ಹತ್ತಕ್ಕೆ ಕ್ಲೋಸಿಂಗ್ ಮೇಲ್ನೋಟಕ್ಕೆ ಮುಂದೆ ಬಂದ್ ಮಾಡ್ತಾರೆ, ಮತ್ತೆ ಹಿಂದೆ ಮಾಲ್ ಸಪ್ಲೈ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಸೊ ಅದು ವ್ಯವಸ್ಥೆನು ಬಂದ್ ಆಗ್ಬೇಕು. ಇಲ್ಲಿ ಇರ್ತಕ್ಕಂಥ ಎಕ್ಸೈಸ್ ಆಫೀಸರ್ಗಳು ಸಾಕಷ್ಟು ಬಾರಿ ನಾನು ಮನವಿ ಮಾಡೀನಿ, ಯಾಕಂದ್ರೆ ನನ್ನ ಕಡೆ ಪ್ರೂಫ್ ಅದಾವ, ವಿಡಿಯೋ ಅದಾವ, ಪ್ರತಿಭಟನೆ ಮಾಡಿ ದಾಖಲೆಗಳದಾವ. ನಾನು ಆರ್ ಬಿ ತಿಮ್ಮಾಪುರ ಸಾಹೇಬ್ರಿಗೆ ವಿನಂತಿ ಮಾಡಿಸ್ಕೊಳ್ಳೋದೇನಂದ್ರೆ, ಇಲ್ಲಿರ್ತಕ್ಕಂಥ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನ ತಾವು ವರ್ಗಾವಣೆ ಮಾಡಿದ್ರೆ ಮಾತ್ರ ಈ ಕಟ್ಟುನಿಟ್ಟಿನ ಆದೇಶ ಬರಕ್ ಸಾಧ್ಯ ಅಂತ ತಮ್ಮ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ. ಕೂಡಲೇ ಸರ್ಕಾರದ ನಿಯಮದಂತೆ ಯಥಾಸ್ಥಿತಿಯಾಗಿ ಬಂದ್ ಆಗ್ಬೇಕು, ಯಥಾಸ್ಥಿತಿಯಾಗಿ ಕ್ಲೋಸ್ ಆಗಬೇಕು, ಓಪನ್ ಆಗ್ಬೇಕು. ಇಷ್ಟು ನನ್ನ ಆಗ್ರಹ ಐತಿ. ಜೈ ಭೀಮ್, ಜೈ ಪ್ರಭು.
ಹತ್ತು ಗಂಟೆ ನಂತರ ಬಾರ್ ಓಪನ್ ಆಗೋಕೆ ಅವಕಾಶ ಇರೋದು. ಆದ್ರೆ ಜಮಖಂಡಿ ನಗರದಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ.